ಎಲ್ಲ ಕೇಳಿಸಲ್ಲ, ಎಲ್ಲ ಇಲ್ಲಿ ಕೇಳಿಸುತ್ತೆ. ಏನು ಕೇಳಿಸಲ್ಲ. 4 ಗಂಟೆ 5 ಗಂಟೆ ಮಾಡ್ತಾ ಇದ್ದಿದ್ದು ಹೊರಡಕ್ಕೆ. ಬಿರಿಯಾನಿ.
Hi friends, welcome back to Divya's YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತ ಅಂದ್ಕೊಳ್ತಿದ್ದೀನಿ. ನಾನು ಮತ್ತೊಂದು ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಏನಾರಾದರೂ ಸಬ್ಸ್ಕ್ರೈಬ್ ಮಾಡೋದಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಇರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಮ್ಮ ಯಾವುದೇ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ, ನಾನು ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾವು ಈಗ ಊರಿಗೆ ಹೊರಡೋಣ ಅಂತ ಅಂದ್ಬಿಟ್ಟು ಪ್ರಿಪ್ರೇಷನ್ ಮಾಡ್ಕೊಳ್ತಿದ್ದೀವಿ. ಇದು ಸ್ಯಾಟರ್ಡೇ ವ್ಲಾಗು. ಸ್ಯಾಟರ್ಡೇ ಸಂಜೆ ನಾವು ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ನಾವಿರೋದು ಬಂದು ತುಮಕೂರು ರೋಡ್ ಹತ್ರ. ಸೊ ನಮಗೆ ಊರಿಗೆ ಹೋಗೋಕ್ಕೆ ಸ್ವಲ್ಪ ಕನ್ವೀನಿಯಂಟೇ ಇರುತ್ತೆ, ಸ್ವಲ್ಪ ಟ್ರಾಫಿಕ್ ಕಡಿಮೆನೇ ಇರುತ್ತೆ. ಬಟ್ ಇವತ್ತು ಮಾತ್ರ ಎಕ್ಸ್ಟ್ರೀಮಾಗಿ ಟ್ರಾಫಿಕ್ ಇರುತ್ತೆ, ಯಾಕೆಂದರೆ ಸ್ಯಾಟರ್ಡೇ ಆಗಿರೋದ್ರಿಂದ. ಸೊ ನಾವು ಮನೆಯಿಂದ ಈಗ ಹೊರಟು ಮೇನ್ ರೋಡ್ಗೆ ಕಡೆ ಹೊರಟ್ವಿ. ನಾನು ಹೇಳ್ದಂಗೆ ವೀಕೆಂಡ್ ಆಗಿರೋದ್ರಿಂದ ಫುಲ್ಲು ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ. ನಾವೇನೋ ಸರ್ವಿಸ್ ರೋಡಲ್ಲಿದ್ವಿ, ಸೊ ನಮ್ಗನ್ಸುತ್ತೆ ಓಕೆ ಬೆಟ್ರ್ ಆಗಿತ್ತು ಅಂತ. ಇಲ್ಲಿ ನೋಡಿದ್ರೆ ಫುಲ್ಲು ಟ್ರಾಫಿಕ್ ಆಗಿಬಿಟ್ಟಿತ್ತು, ಸ್ಲೋ ಮೋಷನ್ ಟ್ರಾಫಿಕ್ ಇತ್ತು, ಬಟ್ ಅಷ್ಟು ಫಾಸ್ಟ್ ಮೂವಿಂಗ್ ಎಲ್ಲ ಇರಲಿಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿಬಿಟ್ಟಿತ್ತು. ಸೊ ಇನ್ನೇನು ಅಂತ ಅಂದ್ಕೊಂಡು ಮಾತಾಡಿಕೊಂಡು ಹಾಗೆ ಸ್ವಲ್ಪ ಸಾಂಗ್ಸ್ ಹಾಕ್ಕೊಂಡು ಹೊರಟ್ವಿ. ನಮ್ದು ಇವಾಗ ಏನಂದರೆ ಸ್ಯಾಟರ್ಡೇ ಸಂಡೇ ಸಿಕ್ಬಿಟ್ರೆ ಸಾಕು, ನಾವು ವೆಯ್ಟಿಂಗಲ್ಲಿ ಇರ್ತೀವಿ ಊರಿಗೆ ಹೋಗ್ಬಿಡೋಣ ಅಂತ. ಸೊ ಅದರಲ್ಲಿ ಒಂದು ಪೀಸ್ನೆಸ್ ಇರುತ್ತಲ್ಲ, ಸೊ ಅದನ್ನು ಎಂಜಾಯ್ ಮಾಡೋಣ ಅಂತ ಹೋಗ್ತೀವಿ.
ಏನ್ ಅತ್ಲಾಗ ತುಮಕೂರು ರೋಡಿಗೆ ಗಾಡಿಗಳೇ ಹೋಗಲ್ವಾ ವೀಕೆಂಡ್ಗಳಲ್ಲಿ ಅಂತ.
ಹಲೋ ಜೀವ.
70% ಹಿಂಗೆ ಹೋಯ್ತಾರ.
ಏನು ಮಾಡ್ತಾರೆ ಎಲ್ಲ ಅಲ್ಲಿ ಫುಲ್ಲು ಜಾಮ್ ಆಗ್ಬಿಟ್ಟಿರುತ್ತೆ.
ಒಂದ್ 2 ದಿನ ಅಂತೂ ಇರಲ್ಲ ಕಂಪಲ್ಸರಿ ಟ್ರಾವೆಲ್.
ಬೋಂಡಾ ಸೂಪು, ಮಂಗಳೂರು ಬೋಂಡ ಏನಾರು ಬೇಕಾ?
ಅದು ಕೊಡಿ, ಒಂದು ನಿಮಿಷ ಅಷ್ಟು ಕೊಡಿ.
ಸ್ಟಾರ್ಟರ್ಸ್ ಏನಾರು ಬೇಕಾ ಮೇಡಮ್? ಗೋಬಿ ಮಂಚೂರಿ, ಮಶ್ರೂಮ್ ಮಂಚೂರಿ, ಪನ್ನೀರು.
ಮಂಚು ನಿಮಗೆ ಈಗ ನಿಂಗೆ ಶಿವ ಏನು ತಗೊಂಡೆ?
ಮಸಾಲ.
ಅವ್ರ ಹೆಸರು ಕೇಳೋದ ಕಳಿ, ನಾನು ಏನೋ ಮಂಜ ಅಂದ, ಬಸವಣ್ಣ ಮನೆ ಅಂದ.
ಅವ್ನ ಸೌಂಡ್, ಅವ್ನ ವಾಯ್ಸ್ ಗೊತ್ತಾಗ್ತಿಲ್ಲ.
ಫೈರ್ ಕ್ಯಾಂಪ್ ಹಾಕೋಣ ತಾತ, ಫೈರ್ ಕ್ಯಾಂಪ್ನ.
ಯಾಕವ
ಹ್ಞೂ ಅಣ್ಣ.
ಊರಿಗೆ ಬಂದು ರೀಚ್ ಆದ್ವಿ. ರೀಚ್ ಆಗಿ ಮನೆಗೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ, ಅದಾದಮೇಲೆ ಫೈರ್ ಕ್ಯಾಂಪ್ ಹಾಕೋಣ ಅಂತ ಹೇಳಿಬಿಟ್ಟು ಹೇಳಿದ್ಮೇಲೆ ಫೈರ್ ಕ್ಯಾಂಪ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಮಲ್ಕೋತಿದ್ರಲ್ವಾ?
ಸೊ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇದೊಂದು ಒಳ್ಳೆ ಜಾಗ. ಯಾಕೆಂದರೆ ನಾವು ಏನಾದರೂ ಇದ್ರೂ ತಮಾಷೆ ಆಗಲಿ, ಖುಷಿ ಆಗಲಿ, ಎಲ್ಲನೂ ಒಂದು ಟೈಮಲ್ಲಿ ಕುತ್ಕೊಂಡು ಎಲ್ಲರೂ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಮಾತಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬರ್ತಾ ವಾಟರ್ ಮೆಲನ್ ತೊಗೊಂಡು ಬಂದಿದ್ವಿ. ಒಂದು ಮಾತ್ರ ಸ್ಪಾಯ್ಲ್ ಆಗಿಬಿಟ್ಟಿತ್ತು, ಚೆನ್ನಾಗಿರಲಿಲ್ಲ. ಸೊ ಅದನ್ನೇ ಜೀವನ್ ಕಟ್ ಮಾಡ್ತಾ ತೋರಿಸ್ತಿದ್ದಾನೆ ಚೆನ್ನಾಗಿಲ್ಲ ಅಂತ. ಸೊ ಏನು ಮಾಡೋದು, ಇನ್ನೊಂದು ಹಣ್ಣಂತೂ ಇದೆ.
ಕುಯ್ಯನ? ಜಾಸ್ತಿ ಹಣ್ಣಾಗೈತೆ, ಕೊಳ್ತಿಲ್ಲ. ಇದು ಅದೇ ಬಾಳು.
ಬರಬಾರ್ದು.
ಹಾ.
India's first plug-and-play chimney with a filter that lasts 4 long years.
ಏನಾದ್ರೂ ಮಾಡಿ. ಹಾ.
ಇಲ್ಲಿ
ಏ, ಊಟ ಮಾಡಿ ತಡಿಯೋ.
ಸಾಕಾಗಲ್ಲ ಕಣೋ, ಸರಿಯಾಗಲ್ಲ ತಗಲ್ಲಿ.
ಅಣ್ಣ ಬಿಂದು.
ಬಂದು. ಅದೇ ಏನ್ ಮಾಡ್ತೀವಿ?
ಫೀಲಿಂಗು ಬಿಟ್ಟು ಹೋದ್ರದ ಅಂತ.
ಸಂಜೆಲಿ ಹುಳಿ ಅಂಡ ಕೊಂಚ ಮಂದೆ ವಾಸನೆ ಕಮ್ ಕಮ್ ಮಂದೆ ರತ್ನನ್ ಪ್ರಪಂಚ.
ಅಣ್ಣ ಅಣ್ಣಂಗಾದ್ರೆ ತಗೊಳ್ಳಿ ಅಣ್ಣ ಹಂಗಾರೆ ಫುಲ್ಲು.
ರತ್ನನ್ ಒಂಚೂರು ಮಲಕ್ಕೆ ಬೂತಾಯಿ ಮಂಚ.
ಅಣ್ಣ ತಾಂತಾರಂತಲ್ಲ.
ಕೈ ಹಿಡ್ದೋಳ್ ಪುಟ್ ನಗರಕ್ತ ಬೊಗ್ಗಂಜಿ ಗೊತ್ತಾಯ್ತು ರತ್ನನ್ ಪ್ರಪಂಚ. ಕೊಂದೂರು ತಲೆ ಮ್ಯಾಗೆ ಒಂಚೂರು.
ನೀನ್ ಹೇಳು.
ಪಾಶುಪತಾಸ್ತ್ರ.
ಪಾಶುಪತಾಸ್ತ್ರ.
ನೀವ್ ಹೇಳಿ ನೋಡೋಣ.
ಪಾಶುಪತಾಸ್ತ್ರ.
ಹೇಳ್ರಿ.
ಪಾಶುಪತಾಸ್ತ್ರ.
ಅದೇ ಕಣ ಪಾತಿ.
ಪಾಶುಪತಾಸ್ತ್ರ.
ಪಾತಿ.
ಪಾಶುಪತಾಸ್ತ್ರ. ಲೈ ಪದತಲ್ಲ ಲೈ, ಪಾಶುಪತಾಸ್ತ್ರ, ಪಾಶುಪತಾಸ್ತ್ರ.
ನಿನಗೆ ಓದಿದ್ಯಾ ಹೇಳ್ತೀಯಪ್ಪ, ನಾವು ಓದಿಲ್ಲ.
ನೀವು ಕನ್ನಡದಲ್ಲಿ ಓದಿಲ್ವಾ?
ಓದಿಲ್ಲ.
5ನೇ ಕ್ಲಾಸ್ ತಕವ.
ಪಾತ ಪಾತಿ ಪತಾಸ್ತ್ರ ಅದಲ್ಲ.
ನೀವ್ ಹೇಳ್ರಿ.
ಪಾಶುಪತಾಸ್ತ್ರ.
ಹೇಳ್ರಿ.
ಪಾಶುಪಶಾಸ್ತ್ರ.
ಹೇಳಿ ಇನ್ನೊಂದ್ಸಲಿ ಹೇಳಿ.
ಶಿವ, ಇನ್ನೊಂದ್ಸರಿ ಹೇಳು.
ಪಾಶುಪತಾಸ್ತ್ರ.
ಪಾಶುಪಶಾಸ್ತ್ರ.
ತಲಾರಲ್ಲಲ್ಲಿ ಪತಾಸ್ತ್ರ, ಅದು ಪಾಶುಪತಾಸ್ತ್ರ.
ಯಪ್ಪ ತಂದೆ.
ಹೇಳ್ರಿ ನೀವು ಮೇಡಮ್ ಇನ್ನೊಂದ್ಸಲಿ. ಹಾ.
ಪಾಶುಪಶಾಸ್ತ್ರ. ಅಣ್ಣ, ಈಗ ಕರೆಕ್ಟಾಗಿ ಹೇಳು.
ಪಾಶುಪತಾಸ್ತ್ರ.
ತಿರ್ಗಾ ಮನ್ಕಂಡಿ. ಹಾ, ಇಲ್ಲಿ ನಿದ್ದೆ ಮಾಡೋದು ಆರಾಮಾಗಿಂತ ಬಂದ್ರೆ ಸೌಂಡ್ ಆಗಲ್ಲ.
ಹೆವಿ ಸೌಂಡ್ ಅಲ್ವಾ?
ಮಲ್ಕೊಳಕ್ಕಾಗಲ್ಲ.
ನಾನೇ ಮಾಡಿದೆ ಗೊತ್ತಾ?
ಅವ್ರ ಮಳಕಾಕಿಂತ ಮುಂಚೆ ಮಲ್ಕೊಂಡ್ರೆ ಪರವಾಗಿಲ್ಲ, ಬಚಾವು. ನಾನು ಹಂಗೇನೆ
ನಾನೊಂದ್ಸರಿ ಹಂಗೆ ಒಂದ್ ಜಾತ್ರೆ ಟೈಮ್ ಅಲ್ಲಿ ಜಾಗ ಇರ್ಲಿಲ್ಲ ಅಂದ್ಬಿಟ್ಟು ತಾತನ್ ಪಕ್ಕ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ನಾನು.
ಆಮೇಲೆ ಜಯ ಶಿವ ಊಟನ ತರಬೇಡ ಒಂದಂಗಾಗ್ಬಿಟ್ಟೈತೆ.
ಒಂದ್ಸಲಿ
ಏನು ಊಟ ತಂದು ಎದ್ದು ಬಿಡ್ತೀನಿ.
ಹೇಮನ ತರುಣ ಅಲ್ಲಿ ಮಂಗ್ಸಿದ್ರಿ ಅಲ್ವಾ?
ಅವಾಗ ನಿದ್ದೆ ಬರಲ್ಲ. ನಿದ್ದೆ ಬರೋತಕ್ಕ ಬರಲ್ಲ.
ಮಂಗ್ಕೊಂಡ್ರಿ ಅಲ್ವಣ? ಅವತ್ ಬೇಡ ನಮ್ ಕತೆ, ನಾವು ಹಿಂಗೆ ಮಾತಾಡ್ಕೊಂಡ್ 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 ಎದ್ದಿದೀವಿ. ತಾತ ಗೊರ್ಕೆ ಹೊಡ್ಯಕ್ ಸ್ಟಾರ್ಟ್. ನಿದ್ದೆ ಬರೋಲ್ದು ಅಂದ್ರೆ ಬರ್ತಾ ಇಲ್ಲ, ಏನ್ ಮಾಡೋಣ, ಆಚೆ ಹೋಗೋಣ ನೀವು ಮಲ್ಗಿಲ್ವಾ?
ನಾನ್ ನೋಡಿ ಅಪ್ಪ, ಇದು ಸರಿಯಾಗಲ್ಲ ಅಂತ
ನ್ಯೂ ಇಯರ್ ಟೈಮ್ ಎಲ್ಲ.
ಅಲ್ಲಿ ಏನ್ ಮಾಡು, ಒಂದ್ ಸ್ವಲ್ಪ ದಿಮ್ಗೆ ಎತ್ತಿದ್ರೆ ಅಲ್ಲಿಗೆ ಮಟ್ಟವಾಗಿದಾವ ಮೇಲ್ಗಡೆ ಆ ಹಲ್ಗೆಗಳು.
ಅಲ್ಲಿಗೆ ಹೋಗ್ಬಿಡ್ತೀನಿ.
ನಾನು ಅಲ್ಲೇ ಮಲ್ಕತಾ ಇದ್ ನಾವು ಮುಂಚೆ.
ಸವಾಸನ ಬೇಡ ಇಲ್ಲಿ.
ಐನು ನಾನು ಅಲ್ಲೇ ಮಲ್ಕತಾ ಇದ್ದೀಯ ಈ ಮನೆ ಬರಕ್ಕಿಂತ ಮುಂಚೆಯಾ.
ನಾನು ಹಂಗ ಅದ್ನೇ ಹೇಳ್ತಾ ಇದೀನಿ, ಅಯ್ಯ ಗೊರಕೆ ಸಿಕ್ಕಾಪಟ್ಟೆ ಹೊಡಿತೀಯ, ನನ್ ಕೈಲಿ ಆಗಲ್ಲ ನಿದ್ದೆ ಮಾಡಕ್ಕೆ ಅಂದೆ. ಹ್ಞೂ, ಅದೇ ಎಡವಟ್ಟು ಬೀಳ್ತಾ ಇರೋದೀಗ.
ಊಟ ತಂದವ್ರು ಮಂಚದ ಮೇಲೆ ಮಲ್ಕಂತಾರ, ಅಷ್ಟೊತ್ತಿಗೆ ಗುರ್ರ ಅಂತಾರ.
11 ಗಂಟೆ ಆದ್ರೂ ಇಲ್ಲ, 12 ಗಂಟೆ ಆದ್ರೂ ಇಲ್ಲ, ನಾವೇನ್ ಬಿಡ್ಕೊಂತ.